ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಡೆನ್ ನೆಟ್ವರ್ಕ್. ನಾನು ಮಹಾರುದ್ರ ಕುಳಿಗೆ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಶಿವನಗರ ಶಾಖೆಯ ಖಾಸಗಿ ಬ್ಯಾಂಕ್ನವರಿಂದ ಜನಸಾಮಾನ್ಯರಿಗೆ ಭಾರಿ ಕಿರುಕುಳದ ಆರೋಪ. ಬಡ ಜನತೆಗೆ ಹೆಚ್ಚು ಬಡ್ಡಿ ದರದಲ್ಲಿ ಸಾಲ ನೀಡಿ ದೌರ್ಜನ್ಯ ಮಾಡುತ್ತಿರುವ ಕುರಿತು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಗಂಭೀರ ಆರೋಪ. ನ್ಯಾಯ ಒದಗಿಸದೇ ಇದ್ದರೆ ಹೋರಾಟದ ಎಚ್ಚರಿಕೆ. ರಾಷ್ಟ್ರೀಯ ರಚನಾತ್ಮಕ ಕಾರ್ಯ ಸಮಿತಿ ಬೀದರ್ನಲ್ಲಿ ನಡೆದ ಚುನಾವಣೆ 2025-28ರ ಅವಧಿಗೆ ನೂತನ ಅಧ್ಯಕ್ಷರ ಆಯ್ಕೆ. RRK ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಪ್ರಫುಲ್ ಪಾಂಡೆ ಆಯ್ಕೆ. ಶುಭಾಶಯ ಕೋರಿದ ಸರ್ವ ಸದಸ್ಯರು ಹಾಗೂ ಸಮಿತಿಯ ಪದಾಧಿಕಾರಿಗಳು. ಭಾಲ್ಕಿ ತಾಲೂಕಿನ ಕಟಕ್ ಚಿಂಚೋಳಿ ಗ್ರಾಮದಲ್ಲಿ ಜರುಗಿದ ಜಹೀರಾಬಾದ್ ತಾಲೂಕಿನ ಮಲ್ಲಯ್ಯಗಿರಿ ಆಶ್ರಮದ ಪೀಠಾಧಿಪತಿ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರ ಭವ್ಯ ಮೆರವಣಿಗೆ. ಕಿಕ್ಕಿರಿದು ನೆರೆದ ಜನಸ್ತೋಮ, ಶ್ರೀಗಳ ದರ್ಶನ ಪಡೆದು ಪುನೀತರಾದ ಭಕ್ತರು. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಬೀದರ್ ನಗರದ ಶಿವನಗರದಲ್ಲಿರುವಂತಹ ಖಾಸಗಿ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ ಒಂದು ಬಡ ಜನತೆಗೆ ಹೆಚ್ಚಿನ ಬಡ್ಡಿ ದರದಲ್ಲಿ ಸಾಲವನ್ನು ನೀಡಿ ಭಾರೀ ದೌರ್ಜನ್ಯದೊಂದಿಗೆ ಸಾಲ ವಸೂಲಿ ಮಾಡ್ತಾ ಇದೆ ಎಂದು ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಅಧ್ಯಕ್ಷ ಸ್ವಾಮಿದಾಸ್ ಕೆಂಪೇನವರು ಆರೋಪ ಮಾಡಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಅವರು, ಸುನೀತಾ, ಅಬ್ರಹಾಂ, ಸಂತೋಷ್ ಮತ್ತು ಜಹೀನಾ ಬೇಗಂ ಎನ್ನುವವರಿಗೆ ಸಾಲವನ್ನು ನೀಡಿ ಅವರ ಆದಾಯಕ್ಕಿಂತಲೂ ಹೆಚ್ಚು ಸಾಲವನ್ನು ನೀಡಿ ಹೆಚ್ಚಿನ ಬಡ್ಡಿ ದರವನ್ನು ವಸೂಲಿ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಬಡ್ಡಿಯನ್ನು ಕಟ್ಟಿ ಎಂದು ಆರೋಪವನ್ನು ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಬಡ್ಡಿ ಕಟ್ಟದೇ ಇದ್ದರೆ, ಸಾಲ ನೀಡದೇ ಇದ್ದರೆ ನಿಮ್ಮ ಮನೆಗಳಿಗೆ ಬೀಗ ಹಾಕ್ತೀವಿ ಎಂದು ಹೆದರಿಸ್ತಾ ಇದ್ದಾರೆ. ಈಗಾಗಲೇ ಕೆಲವು ಮನೆಗಳಿಗೆ ಬೀಗ ಕೂಡ ಹಾಕಿದ್ದಾರೆ ಎನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇಂತಹ ಬಡವರಿಗೆ ಚಳಿಗಾಲದಲ್ಲಿ ಮನೆಗೆ ಬೀಗವನ್ನು ಜಡಿದು ಹೊರ ಹಾಕಿದಾಗ ಅವರ ಸಣ್ಣ ಸಣ್ಣ ಮಕ್ಕಳು ಕೂಡ ಎಲ್ಲಿ ಹೋಗ್ತಾರೆ ಆ ಒಂದು ಮೈ ಕೊರೆಯುವಂಥ ಚಳಿಯಲ್ಲಿ ಅನ್ನುವಂಥ ಪ್ರಶ್ನೆ ಕೂಡ ಅವರು ಮಾಡಿದ್ದಾರೆ. ಆದ್ದರಿಂದ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಉಸ್ತುವಾರಿ ಸಚಿವರು ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿ ಈ ಒಂದು ಬಡ ಜನತೆಗೆ ನ್ಯಾಯವನ್ನು ಒದಗಿಸಿಕೊಡಬೇಕು, ಅವರ ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಇತ್ತೀಚೆಗೆ ರಾಜ್ಯ ಸರ್ಕಾರ ಕೂಡ ಮೈಕ್ರೋ ಫೈನಾನ್ಸ್ ಕಿರುಕುಳ ಕುರಿತು ಆದೇಶ ಹೊರಡಿಸಿದೆ. ಆದರೂ ಕೂಡ ಈ ರೀತಿ ಜನತೆಗೆ ಸಾಲ ನೀಡಿ ಮತ್ತೆ ದೌರ್ಜನ್ಯ ಮಾಡುತ್ತಿರುವುದು ಕಾನೂನು ಬಾಹಿರ ಕೆಲಸವಾಗಿದೆ. ಇವರಿಂದ ಕೆಲವರಿಗೆ ಉಪಯೋಗ ಆಗಬಹುದು, ಆದರೆ ಬಹಳಷ್ಟು ಜನರಿಗೆ ತೊಂದರೆ ಆಗ್ತಾ ಇದೆ. ಮನುಷ್ಯತ್ವದ ದೃಷ್ಟಿಯಿಂದ ಮನೆ ಬೀಗ ತೆಗೆದು ಅವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಕೋರಿದ್ದಾರೆ. ಇದೇ ವೇಳೆ ಮುಖಂಡರಾದ ಶಶಿ ಪಾಟೀಲ್ ಚೌಳಿ, ಸುನೀಲ್ ಕೊಳಾರ್, ಸಿರಾಜ್ ಪಟೇಲ್, ವಿಲ್ಸನ್ ಕುಡ್ತೇನೋರ್, ಸಾಲೋಮನ್ ಸೇರಿದಂತೆ ಹಲವರು ಹಾಜರಿದ್ದರು.
ರಾಷ್ಟ್ರೀಯ ರಚನಾತ್ಮಕ ಕಾರ್ಯಸಮಿತಿ ಬೀದರ್ ನಗರದ ಒಂದು 2025-28ನೇ ಅವಧಿಗೆ ಅಧ್ಯಕ್ಷರು ಹಾಗೂ 5 ಜನ ಕಾರ್ಯಕಾರಿಣಿ ಮಂಡಳಿ ಸದಸ್ಯರ ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಸದರಿ ಚುನಾವಣಾ ಕಣದಲ್ಲಿ ಯಾವುದೇ ಪ್ರತಿಸ್ಪರ್ಧಿ ಅಭ್ಯರ್ಥಿಗಳು ಇಲ್ಲದ ಕಾರಣ ಪ್ರಫುಲ್ ಪಾಂಡೆ ಅಂದರೆ ಪ್ರಫುಲ್ ರಮೇಶ್ ಕುಮಾರ್ ಪಾಂಡೆ ಅವರನ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು RRK ಸಮಿತಿ ಬೀದರ್ ಇವರ ಒಂದು ಚುನಾವಣಾ ಅಧಿಕಾರಿಗಳಾಗಿರುವಂಥ ಶ್ರೀಕಾಂತ್ ಪಾಟೀಲ್ ಮತ್ತು ಸಹಾಯಕ ಚುನಾವಣಾ ಅಧಿಕಾರಿ ಬಸವರಾಜ್ ಮಾಲಿ ಪಾಟೀಲ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಚುನಾಯಿತರಾದ ಅಭ್ಯರ್ಥಿಗಳಂದರೆ ಅಧ್ಯಕ್ಷರಾಗಿ ಪ್ರಫುಲ್ ಪಾಂಡೆಯವರು ಆಯ್ಕೆಯಾಗಿದ್ದಾರೆ. ಕಾರ್ಯಕಾರಿಣಿ ಮಂಡಳಿ ಸದಸ್ಯರಾಗಿ ಧನರಾಜ್ ಘಾಳೆಪ್ಪ ತಾಂಡೂರೆ ಅವರು ಆಯ್ಕೆಯಾಗಿದ್ದಾರೆ. ನರಸಿಂಗರಾವ್ ತಂದೆ ಒಂದು ಪೂಲಾಜಿ ಅವರು ಆಯ್ಕೆಯಾಗಿದ್ದಾರೆ. ಸೂರ್ಯವಂಶಿ ಅವರು ಆಯ್ಕೆಯಾಗಿದ್ದಾರೆ. ಆಮೇಲೆ ಇನ್ನೂ ಅನೇಕ ಜನರು, ಇನ್ನೂ 3 ಜನರು ಕೂಡ ಆಯ್ಕೆಯಾಗಿದ್ದಾರೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ರಾಹುಲ್ ತಂದೆ ರಾಜಶೇಖರ್ ಅಷ್ಟೂರೆ, ಶರಣಬಸಪ್ಪ ತಂದೆ ಸಿದ್ದರಾಮಪ್ಪ ದೇಶ್ಮುಖ್, ಶ್ರೀಕಾಂತ್ ತಂದೆ ದಿಗಂಬರರಾವ್ ಪಾಟೀಲ್. ಈ ಸಂದರ್ಭದಲ್ಲಿ ಮಾನ್ಯ ಅಧ್ಯಕ್ಷರು ಸೇರಿದಂತೆ 5 ಜನ ಕಾರ್ಯಕಾರಿಣಿ ಮಂಡಳಿ ಸದಸ್ಯರನ್ನು ಚುನಾವಣಾ ಅಧಿಕಾರಿಗಳು ಗೌರವಪೂರ್ವಕವಾಗಿ ಸನ್ಮಾನಿಸಿ ಚುನಾವಣಾ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಿದರು. ಇದೇ ವೇಳೆ RRK ಸಮಿತಿ ಸರ್ವ ಸದಸ್ಯರ ಪರವಾಗಿ ರಾಜಶೇಖರ್ ಅಷ್ಟೂರೆ ಹಾಗೂ ಉಮಾಕಾಂತ್ ಸ್ವಾಮಿಯವರು ಮಾನ್ಯ ಅಧ್ಯಕ್ಷರಾದ ಪ್ರಫುಲ್ ಪಾಂಡೆ ಹಾಗೂ ಕಾರ್ಯಕಾರಿಣಿ ಮಂಡಳಿ ಸದಸ್ಯರಿಗೆ ಗೌರವ ಸನ್ಮಾನವನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಅಂಗಸಂಸ್ಥೆಗಳ ಮುಖ್ಯಸ್ಥರುಗಳು, ಸಮಿತಿಯ ಆಡಳಿತ ನಿರ್ವಹಣಾಧಿಕಾರಿಗಳಾದ ಮದನ್ ಕಾರ್ಬಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕರ್ನಾಟಕ ತೆಲಂಗಾಣದ ಸಾವಿರಾರು ಭಕ್ತರು ಚಳಿಯನ್ನು ಕೂಡ ಲೆಕ್ಕಿಸದೆ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರ ಪ್ರವಚನ ಆಲಿಸಿರುವುದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ ಎಂದು ವಿಜಯಕುಮಾರ್ ಕಡಗಂಚಿ ತಿಳಿಸಿದರು. ಬಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿ ಗ್ರಾಮದಲ್ಲಿ ಜರುಗಿರುವಂತಹ ಭವ್ಯ ಮೆರವಣಿಗೆ ಹಾಗೂ ಪೂಜ್ಯರ ಆಶೀರ್ವಚನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಾರೆ. ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರು ಮಾತನಾಡ್ತಾ ಸತ್ಸಂಗದಿಂದ ಆಲೋಚನಾ ಶಕ್ತಿ ಹೆಚ್ಚುತ್ತದೆ ಎಂದು ತಿಳಿಸಿದರು. ಸತ್ಸಂಗದಿಂದ ನಿಮ್ಮ ದೃಷ್ಟಿ, ಮಾತು ಮತ್ತು ಆಲೋಚನಾ ಶಕ್ತಿ ಹೆಚ್ಚಾಗುತ್ತದೆ ಎಂದು ಜಹೀರಾಬಾದ್ ತಾಲೂಕಿನ ಮಲ್ಲಯ್ಯಗಿರಿ, ದೇಗಲ್ಮಡಿ ಮತ್ತು ಬಸವ ಕಲ್ಯಾಣ ಆಶ್ರಮದ ಪೀಠಾಧಿಪತಿಗಳಾಗಿರುವಂಥ ಬಸವಲಿಂಗ ಅವಧೂತರು ಅವರು ಹೇಳುತ್ತಾರೆ. ಆಮೇಲೆ ಭಾಲ್ಕಿ ತಾಲೂಕು ಖಟಕ್ ಚಿಂಚೋಳಿ ಗ್ರಾಮದ ಬಸವೇಶ್ವರ ವೃತ್ತದ ಬಳಿ ಭಾನುವಾರ ಬೃಹತ್ ಪ್ರವಚನ ಮತ್ತು ಸಂಗೀತ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನವನ್ನು ನೀಡಿ ಮಾತನಾಡ್ತಾರೆ. ಮೊದಲಿಗೆ ಅಲಂಕೃತ ಸಾರೋಟಿನಲ್ಲಿ ಶ್ರೀಗಳು ಆಸೀನರಾದಂತೆ ಜನರು ದರ್ಶನ ಪಡೆಯಲು ಮುಗಿಬಿದ್ದಿರುವ ದೃಶ್ಯ ಕಂಡುಬಂತು. ಮೆರವಣಿಗೆಯು ಬಸವೇಶ್ವರ ವೃತ್ತದಿಂದ ಮುಂದೆ ಸಾಗಿದಂತೆಲ್ಲ ಜನರು ರಸ್ತೆ ಪಕ್ಕದಲ್ಲಿ ಸಾಲಾಗಿ ನಿಂತರು. ಅಲ್ಲದೆ ಕೆಲವರು ಮನೆಗಳ ಮೇಲ್ಛಾವಣಿಯ ಮೇಲೆ ಕುಳಿತು ಶ್ರೀಗಳನ್ನು ನೋಡುತ್ತಾ ಶ್ರದ್ಧೆ, ಭಕ್ತಿ, ವಿನಯದಿಂದ ಕೈ ಮುಗಿದು ನಮಸ್ಕರಿಸಿದರು. ಮೆರವಣಿಗೆಯಲ್ಲಿ ಹಲಗೆ, ಡೊಳ್ಳು ಕುಣಿತ, ಕಳಸ ಹೊತ್ತ ಮಹಿಳೆಯರು, ಮಕ್ಕಳ ಕೋಲಾಟ ಸೇರಿದಂತೆ ಇನ್ನಿತರ ಕಲಾ ತಂಡಗಳು ನೋಡುಗರ ಮನತಣಿಸಿದವು. ಯುವಕರು, ಮಕ್ಕಳು ಡಿಜೆ ಹಾಡಿಗೆ ಹೆಜ್ಜೆ ಹಾಕಿದರು. ಬೆಳಗ್ಗೆಯಿಂದಲೇ ಪ್ರಸಾದ ವ್ಯವಸ್ಥೆ ಸ್ವಾಗತ ಸಮಿತಿಯವರು ಮಾಡಿದರು. ಪ್ರಮುಖವಾದ ಒಂದು ಖ್ಯಾತ ವಕೀಲರಾಗಿರ್ತಕ್ಕಂಥ ಗಂಗಾಧರ್ ಮಜ್ಗೆ, MGSSK ನಿರ್ದೇಶಕ ಮಲ್ಲಿಕಾರ್ಜುನ್ ಪಾಟೀಲ್ ಮುಗ್ನೂರ್, ವಿಜಯಕುಮಾರ್ ಕಡಗಂಚಿ, ಸಿದ್ದಯ್ಯ ಸ್ವಾಮಿ, ಶಿವ್ ಉಮರ್ಗೆ, ಕಲ್ಲಪ್ಪ ರಡ್ಡೇರ್, ಧನರಾಜ್ ಸಿರ್ಸ್ಗೆ, ದತ್ತು ಭಾವಿದೊಡ್ಡೆ, ಶಿವ್ ಹೊನ್ನಾಳೆ, ನರಸಪ್ಪ ಮೋರೆ, ಸಂತೋಷ್ ಸಿರ್ಸ್ಗೆ, ನಾಗಯ್ಯ ಸ್ವಾಮಿ, ವಿಶ್ವನಾಥ್ ಬಿರಾದಾರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಆಕಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.